ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪುಷ್ಪಕ್ ಅನ್ನೋ ಒಂದು ಕಂಪ್ನಿಯ ಮಲ್ಟಿ ಕ್ರಾಪ್ ಎಲ್ಲ ಥರದ ಬೆಳೆಗಳನ್ನು ಹಾಕ್ತಕ್ಕಂಥ ಒಂದು ಸಣ್ಣ ಒಂದು ರಾಶಿ ಮಿಷಿನ್ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರು, ಡೀಟೇಲ್ಸ್ ಕೊಡ್ತೇನೆ. ಅದಕ್ಕೆ ಮುಂಚೆ ಡೈಲಿ ಇದೇ ರೀತಿ ವಿಡಿಯೋಗಳು ನೋಡ್ಬೇಕಂದ್ರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು, ಇದೇ ಥರ ರಾಶಿ ಮಿಷಿನ್ಗಳು ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ. ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರಿಗೂ ತಿಳಿಸ್ತೇವೆ. ನಿಮ್ಮ tractor ಕೂಡ ಬೇಗನೆ ಸೇಲ್ ಮಾಡಿಸ್ಕೊಡ್ತೇನೆ ಅಂತ ಹೇಳ್ತಾ ಲೇಟ್ ಮಾಡಿದ್ರೆ ಒಂದು ರಾಶಿ ಮಿಷಿನ್ ಬಗ್ಗೆ ಮಾಹಿತಿ ಬರ್ತೇನೆ ಸ್ನೇಹಿತರೆ. ಒಂದು ರಾಶಿ ಮಿಷಿನ್ ಬಂದು ಆಗಲೇ ಹೇಳಿದಾಗೆ ಪುಷ್ಪಕ್ ಅನ್ನೋ ಒಂದು ಕಂಪ್ನಿಯ ಮಲ್ಟಿಕ್ರಾಪ್ ರಾಶಿ ಮಿಷಿನ್ ಸ್ನೇಹಿತರೆ. ಎಲ್ಲ ಥರದ ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಈ ಒಂದು ಮಾಡಲ್ ಬಂದು ಸ್ನೇಹಿತರೆ 2021ರ ಮಾಡಲ್ ಸ್ನೇಹಿತರೆ, 2021 ಮಾಡಲ್ ಹೊಂದಿರತಕ್ಕಂಥ ಈ ಒಂದು ರಾಶಿ ಮಿಷಿನ್. ಇನ್ನು ಈ ಒಂದು ರಾಶಿ ಮಿಷಿನ್ ಇಂದ ಮೆಕ್ಕೆಜೋಳ, ಜೋಳ, ಸಜ್ಜಿ, ತೊಗರಿ, ರಾಗಿ, ಉದ್ದು, ಹೆಸರು, ಅಲಸಂದಿ ಎಲ್ಲಾ ತರದ ಬೆಳೆಗಳನ್ನು ಈ ಒಂದು ರಾಶಿ ಮಿಷಿನ್ಗೆ ಹಾಕ್ಬೋದು ಸ್ನೇಹಿತರೆ. ಇನ್ನು ಲೊಕೇಶನ್ ಬಂದು ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಪ್ರಾಪರ್ ಇಂಡಿನಲ್ಲೇ ಈ ಒಂದು ರಾಶಿ ಮಿಷಿನ್ ಮಾರಾಟಕ್ಕಿದೆ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ಒಂದು ರಾಶಿ ಮಿಷಿನ್ ಬಂದು ಆಗ್ಲಿರೋದಾಗೆ 4 ವರ್ಷದ ಒಂದು ರಾಶಿ ಮಿಷಿನು. ಇನ್ನು ಬೆಲೆ ವಿಚಾರಕ್ಕೆ ಬರೋದಾದ್ರೆ ಓನರ್ ಹೇಳ್ತಿರೋ ಪ್ರೈಸ್ ಬಂದು 85,000 ಹೇಳ್ತಾ ಇದ್ದಾರೆ. ಬಟ್ 80,000ಕ್ಕೆ ಫೈನಲ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 80,000ಕ್ಕೆ ಒಂದು ರಾಶಿ ಮಿಷಿನ್ ಮಾರಾಟಕ್ಕಾದ್ರೆ ಇದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.